ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುತ್ತೆ. ಬರ್ದಿರೋದು Geervani ಅವರು. ಬನ್ನಿ ನಮ್ಮ ಸೇಮ್ ಚಾಪ್ಟರಲ್ಲಿ ಮುಂದಿನ ಕಾನ್ಸೆಪ್ಟ್ ನೋಡೋಣ. ಉಂಡ ಬಾಳೆಯಂತೆ ಕೆಲವು ಸಂಬಂಧಗಳು. ನಿನ್ನೆ ನಾವು ತಿಳ್ಕೊಂಡ್ವಿ ಎರಡು, ಒಂದು ಯಾರನ್ನು ಬದಲಾಯಿಸೋಕ್ಕಾಗಲ್ಲ, ಇನ್ನೊಂದು ಬದಲಾವಣೆ ಆಗ್ತಾ ಇರ್ತಾರೆ, ಎಲ್ಲರೂ ಬದಲಾಗ್ತಾರೆ ಅಂತ. ಈಗ ಮೂರನೇ ಕಹಿ ಸತ್ಯನ ತಿಳ್ಕೊಳ್ಳೋಣ. ಅದೇನಂದ್ರೆ, ಎಷ್ಟೊಳ್ಳೆ ಸಂಬಂಧವಾದರೂ ಕೊನೆ ತನಕ ಉಳಿಯಲ್ಲ. ಇದು ಅರ್ಥ ಮಾಡ್ಕೊಳ್ಳೋಣ. ಕೆಲವು ಹೇಗಿರುತ್ತೆ ಅಂದ್ರೆ 25-30 ವರ್ಷಗಳ ಒಡನಾಟ ಸಂಬಂಧ ಇರುತ್ತೆ, ಆದ್ರೆ ಒಂದಿನ ಯಾವುದೋ ಕಾರಣಕ್ಕೆ ಅದು ಕೂಡ ಮುಗಿದು ಹೋಗುತ್ತೆ. ಅಷ್ಟು ವರ್ಷಗಳ ಒಡನಾಟ ಕೊಡುಕೊಳ್ಳುವಿಕೆ ಅರ್ಥವೇ ಇಲ್ಲವೇ ಅನ್ನಿಸ್ಬಹುದು. ಆದರೆ ಅದೇ ಸತ್ಯ. ಅದೆಷ್ಟೋ ಮನೆತನಗಳು ತಾತ ಮುತ್ತಾತಂದಿರ ಕಾಲದಿಂದ ಸಂಬಂಧ ಬಳಸಿಕೊಂಡು ಉಳಿಸಿಕೊಂಡು ಬಂದವರು ಒಂದು ಹಂತದಲ್ಲಿ ಬದ್ಧ ವೈರಿಗಳಾಗಿ ಕೂಡ ಆಗ್ಬಿಡ್ತಾರೆ. ಹೀಗಾಗಿ ನಮಗಿವತ್ತು ನಮ್ಮ ಜೊತೆ ಇದ್ದವರು ಮುಂದೆಯೂ ಜೊತೆಗಿರುತ್ತಾರೆ ಎನ್ನುವ ಏನೂ ಖಾತ್ರಿ ಇಲ್ಲ. ಇದನ್ನ ನಾನು ಸಂದೇಶ್ ನಿಮಗೆ ಯಾರಿಗೆ ಗೊತ್ತಿದೆ ಅವ್ರಿಗೆ ಗೊತ್ತಿರುತ್ತೆ, ನಮ್ಮ EMO GYMನ ಕೋಫೌಂಡರ್. ಸೊ ನಾನು ಈ ಒಂದು ಸಂಸ್ಥೆ ಶುರು ಮಾಡಬೇಕಾದ್ರೆ ಅವನಿಗೆ ಕೆಲವು ಟಾಸ್ಕ್ ಕೊಟ್ಟಿದ್ದೆ, ನೀನು ಅದೆಲ್ಲ ಮಾಡಿದ್ರೆ ನನ್ನ ಜೊತೆಲಿ ಬಾ ಅಂತ. ಸೊ ಅವನು ಆ ಟಾಸ್ಕ್ ಎಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ನಾನು ಓಕೆ ಆಕ್ಸೆಪ್ಟ್ ಮಾಡಿ ಇದನ್ನು ಶುರು ಮಾಡಿದೆ. ನಾನು ಎಷ್ಟು ಕ್ಲಾರಿಟಿ ಇದ್ದೆ ಆ್ಯಂಡ್ ಅವನಿಗೆ ನಾನು ಏನು ಹೇಳಿದ್ದೀನಿ ಇವಾಗಲೂ ಅಂದರೆ, ಇವತ್ತು ನೀನು ನನ್ನ ಜೊತೇಲಿದ್ಯಾ ಅಂತ ಜೀವನ ಪರ್ಯಂತ ನೀನು ನನ್ನ ಜೊತೇಲಿದ್ಯಾ ಅನ್ನೋ ಭ್ರಮೇಲಿ ನಾನಿರೋದಿಲ್ಲ. Because ಸ್ವಂತ ನಮ್ಮವರೇ ಅಂದರೆ ಸ್ವಂತ ತಂದೆ ತಾಯಿನೇ ಕೊನೆವರೆಗೂ ಇರೋದಿಲ್ಲ, ಹುಟ್ಟಿಗೆ ಕಾರಣ ಆದವರು ಅಂದಾಗ ಯಾರೂ ನಮ್ಮ ಜೊತೆ ಇರೋದಿಲ್ಲ. ಅದು ಯಾವ ಥರ ಆದರೂ ದೂರ ಆಗ್ಬೋದು, ಗೊತ್ತಿಲ್ಲ. ಆದರೆ ಯಾವಾಗಲೂ ಸಂಬಂಧಗಳಲ್ಲಿ ಒಂದು ಒಳ್ಳೆ ಕ್ಲೋಸಿಂಗ್ ಅಂದರೆ ಒಂದು ಒಳ್ಳೆ ಕಳಿಸ್ಕೊಳ್ಳೋದು, ಸೆಂಡ್ ಆಫ್ ಅಂತೀವಲ್ಲ, ಅದು ಚೆನ್ನಾಗಿರಬೇಕು ಅಷ್ಟೆ. ಸೊ that ನಾನು ಕ್ಲಿಯರ್ ಇದ್ದೀನಿ, ನನ್ನ ಜೊತೆ ಯಾರೋ ಕೊನೆವರೆಗೂ ಇರ್ತಾರೆ ಅನ್ನೋ ಯಾವ ಭ್ರಮೆನೂ ನನಗಿಲ್ಲ. ಯಾರೋ ಬರ್ತಾರೆ, ಯಾರೋ ಹೋಗ್ತಾರೆ, ಆ ಕ್ಲಾರಿಟಿ ನನಗಿದೆ. ಇರಬೇಕೋ ಬಿಡಬೇಕೋ ಅದು ನನಗೂ ನಿನಗೂ ಬಿಟ್ಟಿದ್ದು, ಆ್ಯಂಡ್ ನಮ್ಮಿಬ್ಬರ ಮೆಚುರಿಟಿ ಲೆವೆಲ್ ಮೇಲೆ ಬಿಟ್ಟಿದ್ದು. ಅಥವಾ ಇನ್ನೇನೋ ನಿನ್ನ ಜೀವನದಲ್ಲಿ ಇನ್ನೇನೋ ಏನೋ ಬೇರೆ ಅನ್ನಿಸ್ಬೋದು, ಆಗ ನೀನು ನನ್ನ ಬಿಟ್ಟು ಹೋಗ್ಬೋದು, ಅದಕ್ಕೂ ನಾನು ರೆಡಿ ಇದ್ದೀನಿ, ನಾನು ಯಾರಿಗೂ ಅಟ್ಯಾಚ್ ಆಗಲ್ಲ ಅಂತ ನಾನು ಅವನಿಗೆ ಹೇಳೇನೆ ನಮ್ಮ ಸಂಸ್ಥೆಯ ಕೋಫೌಂಡರಾಗಿ ಮಾಡ್ಕೊಂಡಿದ್ದು. ಅವನು ಅದನ್ನು ಹೇಳ್ತಾನೆ, ಅಕ್ಕ ನೀವು ಸಡನ್ನಾಗಿ ನೋಡಿ ನಮಗೆ ಈ ಕ್ಯಾಮ್ರಾ ಮಾಡ್ತಾ ಇದ್ದವರು, ವಿಡಿಯೋ ಎಡಿಟಿಂಗ್ ಮಾಡ್ತಿರೋರು ಒಬ್ಬರಿದ್ದರು. ಮ್ಯಾಮ್ ನಾವು ಫುಲ್ಲು ನಿಮಗೆ ಫುಲ್ ಇದನ್ನು ಮಾಡ್ತೀವಿ, ನಾವು ಇದರಲ್ಲೇ ವರ್ಕ್ ಮಾಡ್ತೀವಿ ಅಂತ ಬಂದರು. ಸಡನ್ನಾಗಿ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ, ಅವ್ರು ಹೋದರು, ಇನ್ನೊಬ್ಬರು ಬಂದರು. ಸಡನ್ನಾಗಿ ಒಂದು ನೈಟು ಏನೋ ಒಂದು ಪರ್ಸ್ನಲ್ ಇಶ್ಯೂಗೆ ಅವರವ್ರು ಏನೋ ಮಾಡಿಕೊಂಡು ಟೀಮಲ್ಲಿ ನಮ್ಮ ವೀಡಿಯೋಸ್ನ ಕೊಡಲಿಲ್ಲ ಲಾಸ್ಟಲ್ಲಿ. ಅಂದರೆ ಅವರು ನಮಗೆ ಕಳಿಸಿ ಅಂತಂದರೆ ಕಳಿಸ್ತೀವಿ ಅಂದ್ಬಿಟ್ಟು ಅವರ ಬಾಸ್ ಡಿಲೀಟ್ ಮಾಡಿಬಿಟ್ಟಿದ್ದಾರೆ, ಅಂದರೆ ಅವ್ರದ್ದೇನೇನೋ ಪ್ರಾಬ್ಲಮ್ ಆಗಿದೆ. ಸೊ ನಮಗೆ ಸಿಕ್ಕಿಲ್ಲ ಅದು. ಓಕೆ, ಆಡಿಯೋ ರೆಕಾರ್ಡ್ ಆಗಿಲ್ಲ ನಮ್ಮದು. ನೀವು ಬಿಲೀವ್ ಮಾಡಲ್ಲ, ನಾಳೆ ನಾನು ಪೋಸ್ಟ್ ಮಾಡಬೇಕು ವಿಡಿಯೋ, ಇವತ್ತು ವಿಡಿಯೋ ಇಲ್ಲ ನನಗೆ, ಅಂದರೆ ನಾಳೆ ಪೋಸ್ಟ್ ಮಾಡಬೇಕು. ಇವತ್ತು ರಾತ್ರಿ 8 ಗಂಟೆಗೆ ನನಗೆ ಪಾಪ ಎಡಿಟರ್ ಯಾರು ಹಾಕ್ತಾರೆ ಅವ್ರು ಕಾಲ್ ಮಾಡಿದ್ರು, ವಿಡಿಯೋ ಇನ್ನೂ ಬಂದಿಲ್ಲ ನಾಳೆಗೆ ಹಾಕೋದಕ್ಕೆ ಅಂತ. ಸೊ ನಂಗೆ ಸಂದೇಶ್ ಹೇಳ್ದ, ಅಕ್ಕ ನಾಳೆ ವಿಡಿಯೋ ಸಿಕ್ಕಿಲ್ಲ ಅಂತೆ ಅಂತ. ಸರಿ ಓಕೆ ಅಂತ ಹೇಳ್ಬಿಟ್ಟು ನಾನು ಈಗ ಜಾಸ್ತಿ ಯೋಚನೆ ಮಾಡೋದು ಬೇಡ ಅಂದ್ಬಿಟ್ಟು ಫಸ್ಟ್ ಅವ್ರಿಗೆ ಕಾಲ್ ಮಾಡಿದ್ವಿ. ಅವರಿಲ್ಲ ಡಿಲೀಟ್ ಆಗಿದೆ ಅಂದರು. ಸರಿ ಇನ್ನು ಜಗಳ ಮಾಡೋಕ್ಕೆ ಟೈಮ್ ಇಲ್ಲ ಅಂದ್ಬಿಟ್ಟು ಇಮಿಡಿಯೇಟ್ ಡ್ರೆಸ್ ಚೇಂಜ್ ಮಾಡಿ ಇಮಿಡಿಯೇಟ್ ರೆಡಿ ಆಗಿಬಿಟ್ಟು ಕೂತ್ಕೊಂಡು ಒಂದೇ ಒಂದು ಚಾಪ್ಟರ್, ಒಂದೇ ಒಂದು ಬುಕ್ ಯಾವುದು ಓದಬೇಕಿತ್ತು ಅವತ್ತು ಅದನ್ನು ಓದಿದೆ. ಅದನ್ನು ಎಡಿಟ್ ಮಾಡಿ ಅವರು ನೀವು ಫಸ್ಟ್ ಹಾಕಿಬಿಡಿ ಅಂತ ನಾಳೆ ಬೆಳಗ್ಗೆ ಅವ್ರು ಹಾಕಿದ್ರು. ನೆಕ್ಸ್ಟ್ ಡೇ ಕೂತ್ಕೊಂಡು ನಾನೆಲ್ಲ ಮಾಡಿ ಮತ್ತೆ ವಾಪಸ್ ಕಳಿಸ್ದೆ. ಅವಾಗ ಸಂದೇಶ್ ಹೇಳ್ತಾ ಇದ್ದ, ಅಕ್ಕ ನೀವು ಸಡನ್ನಾಗಿ ಈ ಥರ ಆದರೂ ಕೂಡ ಟೆನ್ಷನ್ ಆಗಲ್ವಲ್ಲ, ಯಾರೋ ನಮ್ಮನ್ನು ಸಡನ್ನಾಗಿ ಬಿಟ್ಟೋದ್ರು ಅಂದರೂ ನೀವು ಟೆನ್ಷನ್ ಆಗಲ್ವಲ್ಲ, ನಮ್ಮ ಜೊತೆಲೇ ಇರ್ತಾರೆ, ನಿಮ್ಮ ಜೊತೆಲೇ ಕೊನೆವರೆಗೂ ಇರ್ತೀನಿ ಅಂತಾರೆ, ನಿಮ್ಮಿಂದ ಅಷ್ಟೆಲ್ಲ ಬೆನಿಫಿಟ್ಸ್ ತೊಗೊಳ್ತಾರೆ, ನೀವು ಅಷ್ಟೆಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತೀರಾ, ನಮ್ಮ ಮನೆಯವರು ಅನ್ನೋ ಥರ ನೋಡ್ಕೊಳ್ತೀರಾ, ಅವರೆಲ್ಲ ಸಡನ್ನಾಗಿ ಬಿಟ್ಟೋಗ್ತಾರಲ್ಲ, ನಿಮ್ಗೇನು ಅನ್ಸಲ್ವಾ ಅಂತ. ನಾನು ಅವ್ರಿಗೆ ಹೇಳಿದ ಒಂದೇ ಮಾತು, ಯಾರಿರ್ತಾರಪ್ಪ ಕೊನೆವರೆಗೂ ಅಂತ. ಅಂದರೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾರಿಗೆ ಜೀವನದ ವಾಸ್ತವ ಸತ್ಯನ ಅರ್ಥ ಮಾಡ್ಕೊಳ್ತಾರೆ ಅವರು ಖಂಡಿತ ನೆಮ್ಮದಿಯಿಂದ ಬದುಕ್ಬೋದು ಅನ್ನೋದು ನಾನು ವೈಯಕ್ತಿಕವಾಗಿ ಅನುಭವಿಸಿ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಬರ್ದಿರೋರು ಕೂಡ ಅವರ ವೈಯಕ್ತಿಕ ಅನುಭವಗಳನ್ನೇ ಹೇಳ್ತಾ ಇದ್ದಾರೆ. ಈ ಸತ್ಯನ ಅರ್ಥ ಮಾಡ್ಕೊಳ್ಳೋ ಧೈರ್ಯ ನಮಗೆ ಬರಬೇಕಾಗಿದೆ ಅಷ್ಟೇ, ಇನ್ನೇನೂ ಇಲ್ಲ. ಸಂಬಂಧಗಳಿಂದ ದೂರ ಆಗಿ ಬದುಕಿ ಅಂತ ಇಲ್ಲ ಅವ್ರು ಹೇಳ್ತಾ ಇಲ್ಲ. ಈ ಸತ್ಯ ಗೊತ್ತಿರಲಿ, ಫೈನಲಿ ನೀವು ಹ್ಯಾಪಿಯಾಗಿರೋದು ಇಂಪಾರ್ಟೆಂಟ್ ಅಂತ ಅರ್ಥ ಮಾಡಿಸ್ತಾ ಇದ್ದಾರೆ. ಓಕೆ, ಸೊ ಇದು ತುಂಬ ಇಂಪಾರ್ಟೆಂಟ್. ಯಾರೇ ಆಗಿರ್ಬೋದು, ಯಾರು ಗೊತ್ತಿಲ್ಲ ನಮಗೆ, ಸೊ that ಈ ಕ್ಲಾರಿಟಿ ಇದ್ಬಿಡ್ಲಿ, ಇಷ್ಟು ಸ್ಪಷ್ಟವಾಗಿ ಇದ್ಬಿಡೋಣ ಅಷ್ಟೆ.
ನೆಕ್ಸ್ಟ್ ನಾಲ್ಕನೇದು, ಇದ್ದಂತೆ ಅರ್ಥ ಮಾಡಿಕೊಂಡಾಗ ಮಾತ್ರ ಸುಂದರ ಸಂಬಂಧ. ಅದು ಹೇಗಿದೆ ಹಾಗೆ ಅರ್ಥ ಮಾಡಿಕೊಂಡ್ರೆ ಮಾತ್ರ ಸಂಬಂಧ ಚೆನ್ನಾಗಿರುತ್ತೆ. ಕೆಲವರ ಸ್ವಭಾವ ಹೇಗಿರುತ್ತೆ ಅಂದರೆ ಇದ್ದದ್ದನ್ನು ಇದ್ದಂಗೆ ಅರ್ಥ ಮಾಡಿಕೊಳ್ಳೋದೇ ಇಲ್ಲ, ಏನೇ ಹೇಳಿದ್ರೂ ತಪ್ಪು ತಿಳ್ಕೊಳ್ತಾರೆ. ಅಂಥವರ ಜೊತೆ ಸಂಬಂಧ ಬಲು ಕಷ್ಟ. ಪ್ರತಿ ಸಲ ಸಾಧಕ ಬಾಧಕಗಳನ್ನು ಲೆಕ್ಕಾಚಾರ ಹಾಕಿ ಮಾತಾಡಬೇಕಾಗತ್ತೆ. ಇನ್ನೊಂದೇನೆಂದರೆ ನಾವು ಹೇಗಿದ್ದೇವೋ ಹಾಗೇ ತೋರಿಸಿಕೊಳ್ಳಲು ಅವಕಾಶ ಇರದೆ ಉಸಿರು ಕಟ್ಟೋ ಥರ ಆಗತ್ತೆ. ಹಾಗಾದಾಗ ಸಂಬಂಧದಲ್ಲಿ ಖುಷಿ ಇರೋದಿಲ್ಲ. ಪ್ರತಿಯೊಂದಕ್ಕೂ ಆಂಟಿಸಿಪೇಟರಿ ಬೇಲ್ ಹಿಡದೆ ಹೋಗೋಕ್ಕಾಗೋದಿಲ್ಲ. ಆಚೆ ಪ್ರಪಂಚದ ಜೊತೆಯಂತೂ ನಾವಿದ್ದಂತೆ ತೋರಿಸಿಕೊಳ್ಳಲು ಅವಕಾಶ ಇಲ್ಲ. ಕೊನೆ ಪಕ್ಷ ಮನೆ ಮಂದಿಗಾದರೂ ನಾವಿದ್ದಂತೆ ವ್ಯಕ್ತಪಡಿಸುವ ಅವಕಾಶ ಇರಬೇಕು ಅಲ್ವಾ? ಸಂಬಂಧಗಳ ನಡುವೆ ಉಸಿರು ಕಟ್ಟಿಸುವ ವಾತಾವರಣವಿದ್ದರೆ ಅದು ತುಂಬ ದಿನ ಬಾಳಿಕೆ ಬರೋದಿಲ್ಲ. ನಾಳೆ ಸರಿ ಹೋದಿತು ಎನ್ನುವ ಆಶಾವಾದವೆಲ್ಲ ವರ್ಕ್ ಆಗಲ್ಲ. ಕಾರಣ, ಒಮ್ಮೆ ಒಂದು ಮನುಷ್ಯನ ಸ್ವಭಾವ ವರ್ತನೆಗಳು ರೂಪುಗೊಂಡ ಮೇಲೆ ಅಷ್ಟು ಸುಲಭಕ್ಕೆ ಅದು ಬದಲಾಗೋದಿಲ್ಲ. ತುಂಬ ಇಂಪಾರ್ಟೆಂಟ್ ಇದು. ನಾನು ನನ್ನ ಕೆಲವು ರಿಲೇಷನ್ಶಿಪ್ಪಲ್ಲಿ ನನ್ನ friends ಆಗಿರ್ಬೋದು ಅಥವಾ ನನ್ನ ತುಂಬ ಹತ್ತಿರದಲ್ಲಿ, ಈವನ್ ನನ್ನ ತಾಯಿ ಜೊತೆಗೂ ಕೂಡ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ, ನಾನು ಏನೋ ಹೇಳ್ತೀನಿ, ಬೇರೆ ಏನೋ ಹೇಳ್ತೀನಿ, ಅವ್ರು ಅದನ್ನು ಬೇರೆ ಏನೋ ಅಂದ್ಕೊಳ್ತಾರೆ. ನಾನು ಆ ಇಂಟೆನ್ಷನಲ್ಲಿ ಹೇಳ್ತಿಲ್ಲ ನೋಡಿ, ಇದು ಹಿಂಗೆ ಹೇಳ್ತಿರೋದು ಅಂತ. ಅವ್ರು ಅದನ್ನು ಅರ್ಥನೇ ಮಾಡ್ಕೊಳ್ಳಲ್ಲ. ಅವ್ರಿಗೆ ಅವ್ರದ್ದೇ ಆದಂಥ ರೀಸನ್ಸ್ ಕೊಡ್ತಿರ್ತಾರೆ, ರಾಂಗಾಗಿ ತಿಳ್ಕೊಂಡ್ಬಿಡ್ತಾರೆ. ನಾನು ಆಯಿತು ಬಿಡಿ, ನಿಮ್ಮ ಹತ್ರ ಈಗ ನಾನೇನು ಏನೂ ಯೂಸ್ ಇಲ್ಲ, ಈಗ ಸದ್ಯಕ್ಕೆ ನಾನು ಮಾತಾಡಲ್ಲ ಅಂತ ಅಂದರೆ ಸಾಕು, ಮಾತಾಡಲೇ ಬೇಡ ನನ್ನ ಜೊತೆ, ನನ್ನ ಜೊತೆ ಮಾತಾಡೋದೇ ತಪ್ಪು ನೀನು, ಏನೇನೋ ಸ್ಟಾರ್ಟ್ ಆಗಿಬಿಡುತ್ತೆ. ನನಗೆ ತುಂಬ ಫೆಡಪ್ ಆಗಿಬಿಟ್ಟೆ, ಸೀರಿಯಸ್ ಆಗಿ ಹೇಳ್ತೀನಿ. ಎಷ್ಟು ಸಲ ನಾವು ಹಾಗೆಲ್ಲ ಮಾತಾಡಿರೋದು ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂಥರ ಭಿಕ್ಷೆ ಬೇಡೋ ಥರ ಆಗೋಯ್ತು ನನಗೇನೆ, ಇವನ್ ನನ್ನ ಹಸ್ಬೆಂಡ್ ಜೊತೆಗೂ. ಸೊ ತುಂಬ ನೋಡಿ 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 ನನಗೆ ಆಮೇಲೆ ಯೋಚನೆ ಬಂತು, ಇಲ್ಲ ನಾನು ಏನೇ ಹೇಳಿದ್ರು ಇವ್ರು ಅವ್ರಿಗೆ ಹೆಂಗೆ ಬೇಕು ಹಾಗೇ ತೊಗೊಳ್ತಾ ಇದ್ದಾರೆ. ನಾನು ಮೂಲ ಏನು ಹೇಳ್ತಾ ಇದ್ದೀನಿ, ನನ್ನ ಅರ್ಥ ಏನು, ನನ್ನ ಉದ್ದೇಶ ಏನು, ಯಾರಿಗೋಸ್ಕರ, ಅದ್ರ ಒಳಗಡೆ ಏನಿದೆ ಅನ್ನೋದನ್ನು ನೋಡಿದೆ ಸಡನ್ನಾಗಿ ಈಗೋ ಹರ್ಟ್ ಮಾಡಿಕೊಂಡು ರಿಯಾಕ್ಟ್ ಮಾಡ್ತಾರೆ. ಸೊ ಎಲ್ಲರೂ ಅಂದರೆ ಕೆಲವ್ರ ಜೊತೆಗಂತೂ ನನಗೆ ಒಂಥರ ನಾನೇ ತುಂಬ ಕೀಳು ಅಂತ ಅನ್ಸೋ ಫೀಲ್ ಕೂಡ ಆಗಿದೆ ನನಗೆ. ನಾನೇ ಸರಿ ಇಲ್ವೇನೋ, ಥೋ ನಾನೇ ಸರಿ ಇಲ್ಲ, ನಾನೇ ಮನೆ ಬಿಟ್ಟು ಹೋಗ್ಬಿಡ್ಬೇಕು, ನಾನೇ ದೂರ ಹೋಗ್ಬಿಡ್ಬೇಕು ಅಂತ ತುಂಬ ಬೈಕೊಂಡಿದ್ದು ಉಂಟು ನಾನು. ಬಟ್ ಸತ್ಯ ಏನು ಅರ್ಥ ಆಗಿರೋದು ಅಂದರೆ, ಯಾರು ಇರೋ ಥರನೇ ತೊಗೊಳಕ್ಕೆ ಆಗಲ್ಲ. ನಾನು ಪ್ರಾಕ್ಟೀಸ್ ಮಾಡಿರೋದು ಹೇಳೋದೇ ಸ್ಟಾಪ್ ಮಾಡಬೇಕು. ನನಗೆ ಡ್ಯಾಮೇಜ್ ಆಗೋ ವಿಚಾರಗಳನ್ನು ಹೇಳಬೇಕು. ಪರವಾಗಿಲ್ಲ ಬಿಡು ಅನ್ನೋದನ್ನು ನಾವು ಹೇಳೋ ಅಗತ್ಯ ಇಲ್ಲ. ಕೇಳೋಕೆ ಎರಡು ಕಿವಿಗಳು ಮಾತ್ರ ಅಲ್ಲ, ಮನಸ್ಸು ತೆರೆದಾಗ ಮಾತ್ರನೇ ನಾವು ಹೇಳೋಕ್ಕೆ ಸಾಧ್ಯ. ಬರೀ ಕಿವಿಗಳು ಓಪನ್ ಇದೆ, ಹಾಂ ಕೇಳಿಸ್ಕೊಳ್ತಿದ್ದೀನಿ ಅಂತ ಅಂದರೆ ನಾವು ಹೇಳೋದು ಅವ್ರಿಗೆ ಅರ್ಥ ಆಗಲ್ಲ. ಮನಸ್ಸು ಓಪನ್ ಆದಾಗ ಮಾತ್ರ ನಾವು ಹೇಳೋದು ಅರ್ಥ ಆಗತ್ತೆ.
ಸೇಮ್ ಈ ಥರ ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಳೋಕ್ಕೆ ಎನರ್ಜಿ ತುಂಬ ವೇಸ್ಟ್ ಮಾಡ್ಕೊಂಡ್ಬಿಡ್ತೀವಿ, ಉಸಿರು ಕಟ್ಸ್ಬಿಡುತ್ತೆ, ಆ ಸಂಬಂಧದಿಂದ ಸ್ವಲ್ಪ ದೂರ ಇದ್ಬಿಡೋಣ ಅನ್ಸ್ಬಿಡುತ್ತೆ. ಸೊ ಈ ಥರ ನಮ್ಮ ಸಂಬಂಧಗಳಲ್ಲಿ ಆಗ್ತಾ ಇದೆ ಅಂದರೆ ನಾವು ಯೋಚನೆ ಮಾಡಬೇಕು. ಒಂದು, ನಮಗೆ ಅಗತ್ಯ ಇರುವಂಥದ್ದನ್ನು ಹೇಳಲೇಬೇಕು, ಮುಕ್ತವಾಗಿ ಹೇಳ್ಕೊಳ್ಳೇಬೇಕು. ಅವ್ರು ಅರ್ಥ ಮಾಡ್ಕೊಳ್ತಾರೋ ಬಿಡ್ತಾರೋ, ನಮ್ಮ ಬಗ್ಗೆ ತಪ್ಪು ತಿಳ್ಕೊಳ್ತಾರೋ, ಇದನ್ನು ನಾವೇನು ಯೋಚನೆ ಮಾಡೋಕ್ಕಾಗಲ್ಲ. ಆ ಕ್ಲಾರಿಟಿ ನಮಗಿರಲೇಬೇಕು. ಹಾಗೆ ನಾವು ಅಷ್ಟೇ, ಇನ್ನೊಬ್ಬರು ಏನೋ ಹೇಳ್ತಿರ್ತಾರೆ, ಅದನ್ನು ಅರ್ಥವನ್ನೇ ಮಾಡ್ಕೊಳ್ದೆ, ಮೂಲ ಉದ್ದೇಶ ಏನು ಅಂತ ಅರ್ಥ ಮಾಡ್ಕೊಳ್ದೆ, ಹಂಗ ಆಯಿತು ಬಿಡು ಸರಿ, ಓ ಹಂಗಾರೆ ನೀನು ಇದು ಮಾಡಲಿಲ್ವಾ ಅಂತ ಶುರು ಮಾಡಿಬಿಡ್ತೀವಿ. ಮೆಚುರಿಟಿ ಲೆವೆಲ್ನ ಇಂಪ್ರೂವ್ ಮಾಡ್ಕೊಳ್ಳಿ. ಒಬ್ಬ ವ್ಯಕ್ತಿ ಏನಾದರೂ ನಮ್ಗೆ ಹೇಳ್ತಿದ್ದಾರೆ ಅಂದರೆ, ನನಗೆ ಮ್ಯಾಮ್ ನೀವು ಇಂಗ್ಲೀಷ್ ಜಾಸ್ತಿ ಬಳಸಬೇಡಿ, ನಮ್ಮ ರೈತರುಗಳು ಕೂಡ ನಿಮ್ಮ ಒಂದು ವಿಡಿಯೋ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರು ಅಂತ ನಾನಂದೆ. ನಾನೆಲ್ಲಿ ಇಂಗ್ಲೀಷ್ ಬಳಸ್ತಾ ಇದ್ದೀನಿ, ಎಷ್ಟೊಂದು ಕನ್ನಡ ಪದಗಳನ್ನ ಬಳಸ್ತಾ ಇದ್ದೀನಿ, ಕನ್ನಡ ಪುಸ್ತಕಗಳನ್ನು ಓದ್ತಾ ಇದ್ದೀನಿ, ಕನ್ನಡದಲ್ಲಿ ಕರ್ನಾಟಕದಲ್ಲಿ ಈ ಶಾಲೆನ ಸ್ಟಾರ್ಟ್ ಮಾಡಬೇಕು ಅಂತ ಮಾಡಿದ್ದೀನಿ, ನಾನೆಲ್ಲಿ ಇಂಗ್ಲೀಷ್ ಬಳಸ್ತಾ ಇದ್ದೀನಿ. ಇದೆಲ್ಲ ಯೋಚನೆ ಮಾಡಿದ್ರೆ ಅವ್ರು ಹೇಳಿದ್ದೇನು, ಮೇಡಮ್ ಇಂಗ್ಲೀಷ್ ಪದಗಳನ್ನ ಕಡಿಮೆ ಮಾಡಿ ಅಂತ. ನಾನು ಯೋಚನೆ ಮಾಡಿದೆ, ಹೌದಾ ನಾನು ಬಳಸ್ತಾ ಇದ್ದೀನಾ? ಹೌದು, ಸೈಂಟಿಫಿಕ್ ಕೆಲವು ವರ್ಡ್ಸ್ಗಳನ್ನೆಲ್ಲ ಬಳಸ್ತಾ ಇದ್ದೀನಿ, ಸಾಧ್ಯವಾದಷ್ಟು ಇನ್ನಷ್ಟು ಸರಳ ಕನ್ನಡದಲ್ಲಿ ಮಾತಾಡೋಣ ಅಂದ್ಕೊಂಡೆ. ಓಕೆ, ಈವನ್ ನನಗೆ ಯಾರಾದರೂ ಸಜೆಷನ್ ಕೊಟ್ಟರೆ ನಾನು ಸಿಂಪಲಾಗಿ ಯೋಚನೆ ಮಾಡೋದು, ಅದ್ರಲ್ಲಿ ನನಗೆ ಗ್ರೋತ್ ಇದೆಯಾ, ಅವ್ರು ಏನು ಹೇಳ್ತಿದ್ದಾರೆ, ಅವ್ರ ಉದ್ದೇಶ ಏನು, ಅದರಲ್ಲಿ ಏನೋ ಒಳ್ಳೇದಿದೆಯಾ, ಖಂಡಿತ ಆಕ್ಸೆಪ್ಟ್ ಮಾಡ್ತೀನಿ ವಿತೌಟ್ ಎನಿ ಕ್ವಶನ್. ನನಗೆ ಅವ್ರು ಹೇಳಿದ್ರಲ್ಲಿ ಕನ್ಫ್ಯೂಷನ್ ಇದ್ದರೆ ಕೇಳ್ತೀನಿ, ಇದು ಯಾಕೆ ಮಾಡಬಾರ್ದು, ಇದು ಹೇಗೆ ಮಾಡಬೇಕು ಅಂತ. ಸೊ ಇಷ್ಟು ಬಿಟ್ಟರೆ ತುಂಬ ಕ್ಲಾರಿಟಿ ಇರುತ್ತೆ, ಯಾರನ್ನೂ ಗಜಿಬಿಜಿ ಮಾಡಲ್ಲ, ನಾವು ಗಜಿಬಿಜಿ ಆಗಲ್ಲ. ಸೊ ಎಷ್ಟು ಸತ್ಯನ ಅರ್ಥ ಮಾಡ್ಕೊಬೇಕು. ದಯವಿಟ್ಟು ನಿಮ್ಮ ಮನೆಯವ್ರು ಏನಾದರೂ ಹೇಳ್ತಾ ಇದ್ದಾರೆ ಅಂದರೆ ಅವ್ರು ಏನು ಹೇಳ್ತಿದ್ದಾರೆ ಅಂತ ಮೂಲ ಮಾತ್ರ ನೋಡಿ, ವಿಷಯ, ಪದ, ಅವ್ರು ಬಳಸೋ ರೀತಿ, ಅವ್ರ ವೇರಿ, ಅವ್ರ ಟೋನ್ ನೋಡೋಕ್ಕೆ ಹೋಗಬೇಡಿ. ಸೊ ಈ ಕಹಿ ಸತ್ಯ ಗೊತ್ತಿರಲಿ. ಒಂದು, ಎಲ್ಲರೂ ಬದಲಾಗ್ತಾರೆ. ಇನ್ನೊಂದು, ನಾವು ಯಾರನ್ನೂ ಬದಲಾಯಿಸೋಕ್ಕಾಗಲ್ಲ. ಮೂರನೇದು, ಎಷ್ಟೇ ಒಳ್ಳೆ ಸಂಬಂಧ ಆದರೂ ಕೊನೆ ತನಕ ಉಳಿಯಲ್ಲ. ಇದ್ದಂತೆ ಅರ್ಥ ಮಾಡಿಕೊಂಡಾಗ ಮಾತ್ರ ಸುಂದರ ಸಂಬಂಧ. ಅರ್ಥನ ನಾವು ಹೇಳ್ತಿರೋ ರೀತಿನೇ ಬೇರೆ, ಅವ್ರು ಅರ್ಥ ಮಾಡ್ಕೊಳ್ತಿರೋದೇ ಬೇರೆ ಅಂದರೆ ಅಂಥ ಸಂಬಂಧದಲ್ಲಿ ಉಸಿರು ಕಟ್ಟೋ ಥರ ನಾವು ಜೀವನ ಮಾಡಬೇಕಾಗತ್ತೆ. ಕೆಲವರು ಉಸಿರಿಗೋಸ್ಕರ ಹೊರಗಡೆ ಬರ್ತಾರೆ, ಕೆಲವರು ಅದೇ ಉಸಿರು ಕಟ್ಟಿರೋ ವಾತಾವರಣದಲ್ಲಿ ಇಡೀ ಜೀವನನ ನಡೆಸ್ತಾ ಇರ್ತಾರೆ. ಸೊ ಇದು ನಾವು ಕಹಿ ಸತ್ಯಗಳ ಸಂಬಂಧಗಳ ಬಗ್ಗೆ ಈ 4 ಅಂಶನ ತಿಳ್ಕೊಂಡ್ವಿ. ನಾಳೆ ಇನ್ನ 2 ಅಂಶನ ನಾವು ತಿಳ್ಕೊಳ್ಳೋಣ. Thank you.